ಡೈನೋಸರ್ ತಾನೆ ಕೈ ಹಾಕಿದ್ರೆ ಏನಾದರೂ ಮಾಡುತ್ತಾ?
Who stopped you?
ಹ್ಞೂ, ಭಯ ಆಯ್ತೈತೆಲ್ಲ ಗುರು. ಇಲ್ಲಿ ನೋಡಿ, ಒಂಟೆ ಮರುಭೂಮಿಲಿ ಇರಬೇಕಲ್ಲ ಇದು, ಇಲ್ಲೇನು ಮಾಡ್ತಾ ಇದೆ? ಡೈನೋಸರ್ ಒಳಗಡೆ ನಾಲ್ಗೇನೇ ಇಲ್ಲ ಡೈನೋಸರ್ಗೆ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರ?
ಆನೆ ಹತ್ರ ಹೋಗಿ ಫೋಟೋ ತಗೊಳ್ಳೋಣ ಬನ್ನಿ ಗುರು. ಈ ಜಾಗದಲ್ಲಿ ಮೇನ್ ಆಗಿ ವ್ಯೂ ಪಾಯಿಂಟ್ ಅಂದರೆ ಇದು ನೋಡಿ, ಕಾಣಿಸ್ತಾ ಇದೆ ಮುಂದ್ಗಡೆ.
ಇರುಳು ನೆನಪಲು ಅದೇನಾಯ್ತು ಕಾಣೆ ನಾನು, ಎದೆ ತುಂಬ ನಿನದೇ ಸುದ್ದಿ ಕೇಳೆ ಜಾಣೆ ಪ್ರೀತಿ ಆಣೆ.
ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರೋಂಥ ಪ್ಲೇಸು ರಾಜಾ ಸೀಟ್ ಗಾರ್ಡನ್ ಅಂತ ಹೇಳ್ಬಿಟ್ಟು, ಇದು ಬಂದ್ಬಿಟ್ಟು ಕೊಡಗು ಜಿಲ್ಲೆಯ ಮಡಿಕೇರಿನಲ್ಲಿದೆ. ಕೊಡಗು ಜಿಲ್ಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗಾರ್ಡನ್ನ ಒಳಗಡೆ ಬರ್ತಾ ಇದ್ದೀನಿ. ಒಳಗಡೆ ಬರ್ತಾ ಇದ್ದಂಗೆ ನೋಡ್ಬೋದು ನೀವು ಇಲ್ಲಿ ಇಲ್ಲಿ ಏನೇನೋ ಹಾಕಿದ್ದಾರೆ ಗುರು ಬೆಳೆಗಳನ್ನು. ಹಾಂ ಹಾಂ ಈ ಥರ ಪಾಟ್ಗಳು ಮಾಡಿದ್ದಾರೆ. ದೊಡ್ಡ ಪಾಟ್ ಇದು, ಮನೇಲಿ ಇಡ್ತೀವಲ್ಲ ಆ ಥರ ಅಲ್ಲ, ಅದಕ್ಕಿಂತ ದೊಡ್ಡದು. ಇದೆಲ್ಲ ಹೂವಿನ ಗಿಡಗಳನ್ನು ಹಚ್ಚಿದ್ದಾರೆ ಇಲ್ಲಿ. ಈ ಸೈಡು ಹೂವಿನ ಗಿಡಗಳು, ಈ ಸೈಡ್ ದೊಡ್ಡದಾಗಿದೆ, ಇಲ್ಲಿ ಚಿಕ್ಕದಿದೆ, ಇನ್ನೂ ಬೆಳೀತಾ ಇದೆ, ಇಲ್ಲಾಗಲೇ ದೊಡ್ಡದಾಗಿದೆ. ಹಾಂ ಹಾಂ ನೋಡಿ, ಎಂಟ್ರಿಗೆಲ್ಲ ಈ ಥರ ಕಮಾನ್ಗಳನ್ನು ಮಾಡಿ ಅದರೊಳಗಡೆ ಈ ಥರ ಬರ್ಬೋದು ನಾವು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದಂತೂ. ಹಾಂ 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 ಡೈನೋಸರ್ ನೋಡಿ ಇಲ್ಲಿ. ಡೈನೋಸರ್ ತಾನೇ ಕೈ ಹಾಕಿದ್ರೆ ಏನಾದರೂ ಮಾಡುತ್ತಾ?
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಒಳಗಡೆ ಹ್ಞೂ, ಭಯ ಆಯ್ತೈತೆಲ್ಲ ಗುರು. ಡೈನೋಸರ್ ಒಳಗಡೆ ನಾಲ್ಗೇನೇ ಇಲ್ಲ ಡೈನೋಸರ್ಗೆ, ನಾಲ್ಗೆ ಇಲ್ಲ, ಹಲ್ಲುಗಳಿದೆ, ಅದು ಮುರಿದೋಗಿದೆ ಹಲ್ಲುಗಳು.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಹಾಂ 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 ಇದಂತೂ ಸಖತ್ತಾಗಿದೆ. ಇದು ರಾಜಾ ಸೀಟು ಗಾರ್ಡನ್ ಅಂತ ಮಡಿಕೇರಿಲಿ ಗೊತ್ತಿರುತ್ತೆ, ಸಾಕಷ್ಟು ಜನ ಬಂದೋಗಿರ್ತಾರೆ. ಮಡಿಕೇರಿಗೆ ಬಂದವರೆಲ್ಲ ಬರ್ತಾರೆ ಇಲ್ಲಿಗೆ ಸಾಮಾನ್ಯವಾಗಿ. ಒಳ್ಳೆ ಪಾರ್ಕ್ ಇದು, ಗಾರ್ಡನ್ ಮಾಡಿದ್ದಾರೆ, ಚೆನ್ನಾಗಿದೆ ಇದು. ಇಲ್ಲಿ ವ್ಯೂ ಪಾಯಿಂಟ್ ಇದೆ ಇಲ್ಲೊಂದು, ಆ ವ್ಯೂ ಪಾಯಿಂಟ್ಗೋಸ್ಕರ ಜನ ಬರೋದು. ಇಲ್ಲಿ ನೋಡಿ, ಒಂಟೆ ಮರುಭೂಮಿಲಿ ಇರಬೇಕಲ್ಲ ಇದು, ಇಲ್ಲೇನು ಮಾಡ್ತಾ ಇದೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕಳ್ಳ ಮಗಂದ. ಈ ಕಡೆ ಎಲ್ಲ ಫಾರೆಸ್ಟ್ ಮಾಡಿದಾಗ ಮಾಡಿದ್ದಾರೆ. ಇಲ್ಲೊಂದಿದೆ ನೋಡಿ ಗುರು, ಡೈನೋಸಾರ್.
ಇದು ಬಂದ್ಬಿಟ್ಟು ಜಿಂಕೆಗಳು, ಇದು ಕೃಷ್ಣ ಮೃಗ, ನವಿಲು. ಇದನ್ನೇನು ಕೇಳ್ತಾ ಇದ್ದೀನಿ, ಎಲ್ರಿಗೂ ಗೊತ್ತೇ ಇರುತ್ತೆ ಇದು ಸಾಮಾನ್ಯವಾಗಿ. ಇಲ್ಲಿ I love Coorg ಅಂತ ಫೋಟೋ ಫ್ರೇಮ್ಗಳಿಗೆ, ಅಂದರೆ ಫೋಟೋ ತಕ್ಕೊಳ್ಳೋರಿಗೆ ಅದೊಂಥರ ಸ್ಪಾಟು, ಫೋಟೋ ಶೂಟಿಂಗ್ ಸ್ಪಾಟ್ ಅಂತ ಹೇಳ್ಬೋದು. ಇಲ್ಲೊಂದು ದೊಡ್ಡ ಡೈನೋಸರ್ ಇದೆ, ಕಳ್ಳನ ಮಗಂದು ಆ ಕಡೆ ನೋಡ್ತಾ ಇದೆ. ಬಚಾವಾದೆ, ನನ್ನನ್ನು ನೋಡ್ತಾ ಇಲ್ವಲ್ಲ, ನಾನು ಪುಣ್ಯವಂತ ಅಂತ ಅರ್ಥ. ನೋಡಿದರೆ ನನ್ನನ್ನು ತಿಂದುಬಿಟ್ರೆ ಆಮೇಲೆ. ಓಹೋ, ಇದಕ್ಕ ಜನ ಇಲ್ಲಿಗೆ ಬರೋದು ರಾಜಾ ಸೀಟ್ ಗಾರ್ಡನ್ಗೆ. ನೋಡಿ ಗುರು, ಈ ಒಂದು ವ್ಯೂ ಪಾಯಿಂಟ್ನ ಎಂಜಾಯ್ ಮಾಡೋದಕ್ಕೆ ಬರುತ್ತಾರೆ ಜನ ಇಲ್ಲಿಗೆ. ಓಹೋ ಹೋ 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 ಹೋ, ಸಖತ್ತಾಗಿದೆ ಇದಂತೂ, ಫುಲ್ಲು ಎಂಜಾಯಬಲ್ ವ್ಯೂ ಪಾಯಿಂಟ್ ಇದು. ಬನ್ನಿ, ನಾನು ಕೂಡ ಕೆಳಗಡೆ ಹೋಗ್ತೀನಿ ಇವಾಗ. ಕೆಳಗಡೆಯಿಂದ ನೋಡೋಣ, ಇನ್ನೂ ಚೆನ್ನಾಗಿ ಕಾಣಿಸ್ಬೋದು ಅಂತ ನನ್ಗೆ ಅನಿಸ್ತಾ ಇದೆ ಕೆಳಗಡೆಯಿಂದ. ಬನ್ನಿ ಹೋಗೋಣ. ಇನ್ನೂ ಕೂಡ ಚಳಿ ಇದೆ ಗುರು. ಗಂಟೆ ಒಂಬತ್ತುವರೆ ಆಗ್ತಾ ಬಂತು. ಒಂಬತ್ತುವರೆ ಬಿಸಿಲು ಅನ್ಸುತ್ತಾ ಇದು. ಬೇರೆ ಕಡೆ ಎಲ್ಲ ನಾನು ಇರ್ಬೇಕಾದ್ರೆ ಒಂಬತ್ತು ಗಂಟೆ ಎಂಟೂವರೆಗೇನೆ ಬಿಸಿಲು ಮಧ್ಯಾಹ್ನ ಎರಡು ಗಂಟೆಗೆ ಇರೋ ಥರ ಕಿತ್ಕೊಂಡ್ ಬರ್ತಾ ಇತ್ತು. ಆ ರೀತಿ ಕಿತ್ಕೊಂಡ್ಬರೋ ಬಿಸಿಲು ಮಡಿಕೇರಿಯಲ್ಲಿ ಮಾತ್ರ ಒಂಬತ್ತುವರೆ ಆದರೂ ಇನ್ನು ಸೂರ್ಯ ಈಗ ಆಚೆ ಬರ್ತಾ ಇದ್ದಾನೆ ನೋಡಿ, ಇನ್ನೂ ಕೂಡ ಸ್ಲೋ ಆಗಿ. ಈ ಒಂದು ವ್ಯೂ ಪಾಯಿಂಟ್ಗೋಸ್ಕರನ ಜನ ಅಷ್ಟೊಂದು ಓಡೋಡಿ ಬರೋದು ನೋಡುವಂತ್ರೆ ನಿಮಗೂ ಕೂಡ ಕಾಣಿಸುತ್ತೆ. ಮೋಡಗಳು ನೋಡಿ ಗುರು, ಅಲ್ಲಿ ಒಂಬತ್ತುವರೆ ಆಗಿದೆ ಅಂದರೂ ಕೂಡ ಮೋಡಗಳು ಕಾಣಿಸ್ತಾ ಇದೆ ಅಲ್ಲಿ ದೂರದಲ್ಲಿ. ಆಹಾ ಹಾ ಹಾ, ಇದು ನೋಡಿ, ಇದು ಆ್ಯಕ್ಚುಲ್ ವ್ಯೂ ಪಾಯಿಂಟು. ಎಲ್ಲ ನೋಡೋಕೆ ಬರುವಂಥ ವ್ಯೂ ಪಾಯಿಂಟ್ ಅಂತ ಇದು. ಇಲ್ಲಿ ನಿಂತ್ಕೊಂಡು ಇನ್ನೂ ಸ್ವಲ್ಪ ಬೇಗ ಬರಬೇಕಿತ್ತು ನಾನು. ಇವಾಗಲೇ ಏನು ಕಾಣಿಸ್ತಾ ಇಲ್ಲ, ಇನ್ನೂ ಸ್ವಲ್ಪ ಬೇಗ ಬಂದಿದ್ದರೆ ಇದೇನು ಕಾಣಿಸ್ತಾ ಇರಲಿಲ್ಲ ಫಾಗಲ್ಲಿ. ಅದಕ್ಕೆ ಸ್ವಲ್ಪ ಲೇಟಾಗಿ ಬಂದಿದ್ದು. ಫಸ್ಟು ದೇವಸ್ಥಾನಕ್ಕೆಲ್ಲ ಹೋಗಿ. ಹಾಂ ಹಾಂ ಹಾಂ, ಜನ ಇನ್ನೂ ಬರ್ತಾ ಇದ್ದಾರೆ ಗುರು.
ಶುರುವಾಗಿದೆ ಹೊಸ ಜೀವನ, ನಿನ್ನ ಕಡೆಗೆ ನನ್ನ ಪಯಣ, ಹೊಸ ದಾರಿಗೆ ಇಳಿದಾಗಿದೆ, ಹೊಸ ಲೋಕವೇ ನನದಾಗಿದೆ.
ಗುರು, ಈ ಜಾಗದಲ್ಲಿ ಮೇನ್ ಆಗಿ ವ್ಯೂ ಪಾಯಿಂಟ್ ಅಂದರೆ ಇದು ನೋಡಿ ಕಾಣಿಸ್ತಾ ಇದೆ ಮುಂದ್ಗಡೆ. ಗುರು, ಎಷ್ಟೊತ್ತು ನಾವು ಕೆಳಗಡೆ ನಿಂತ್ಕೊಂಡಿದ್ವಿ. ಅಲ್ಲಿ ನಿಂತ್ಕೊಂಡಾಗ ವ್ಯೂ ತುಂಬ ಸಖತ್ತಾಗಿ ಕಾಣಿಸ್ತಿತ್ತು. ಇವಾಗ ಇಲ್ಲಿಂದ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಸ್ವಲ್ಪ ಹೈಟಲ್ಲಿ ಬಂದಾಗ ಅದು ವ್ಯೂ ಬೇರೆಯೇ ಕಾಣಿಸುತ್ತೆ. ಮತ್ತು ಸ್ವಲ್ಪ ಸೂರ್ಯ ಈಗ ಆಚೆ ಬಂದ್ನಲ್ಲ, ಈಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ವ್ಯೂ ಅಲ್ಲಿವರೆಗೂ ಕಾಣಿಸುತ್ತೆ. ಫಾಗ್ ಇನ್ನೂ ಕೂಡ ಇದೆ, ಇನ್ನೂ ಹೋಗಿಲ್ಲ ಫಾಗು.
ನೀನು ಇರದ ಬದುಕೆ ಬೇಡ, ನಿನ್ನ ಮಲು ಏರಲು ಜಗವೇ ಬೇಡ. ನೀನಿಲ್ಲದೆ ನಾನಿಲ್ಲವೇ.
ಇದೆಲ್ಲ ಬಂದ್ಬಿಟ್ಟು ಗಾರ್ಡನ್ ಏರಿಯಾ. ಇಲ್ಲೂ ಕೂಡ ಜಿಂಕೆಗಳಿದೆ ನೋಡಿ. ಆ ಕಾನ್ಸೆಪ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಜಿಂಕೆಗಳು ತಿನ್ನೋದು ಹುಲ್ಲನ್ನ ನೋಡಿ, ಆ ಥರ ಒಂದು ರೌಂಡ್ ಶೇಪಲ್ಲಿ ಹುಲ್ಲಿನ ಗಡ್ಡೆ ಮಾಡಿದ್ದಾರೆ, ಅದರಲ್ಲಿ ಜಿಂಕೆಗಳನ್ನು ನಿಲ್ಲಿಸಿದ್ದಾರೆ. ಅಲ್ಲಿ ಆನೆ ಇದೆ, ಬನ್ನಿ, ದೊಡ್ಡ ಆನೆ, ಅದನ್ನು ನೋಡ್ಕೊ ಬರೋಣ. ಸಿ ಸಿ ಟಿ ವಿಗಳ ಕಣ್ಗಾವಲಿನಲ್ಲಿದ್ದೀರಿ, ಯಾರು ಕೂಡ ಸಭ್ಯ ವರ್ತನೆ ಮಾಡಬೇಡಿ. ಚೆನ್ನಾಗಿದೆ ರಾಜಾ ಸೀಟ್ ಗಾರ್ಡನ್ ಅಂದ ತಕ್ಷಣ ನಾನೇನೋ ಚಿಕ್ಕ ಗಾರ್ಡನ್ ಇರ್ಬೋದು ಅಂತ ಅಂದ್ಕೊಂಡೆ ಬರಬೇಕಾದ್ರೆ, ಅದೇ ರೀತಿ ಅಂದ್ಕೊಂಡು ಬಂದಿದ್ದು. ಬಟ್ ಇಲ್ಲಿಗೆ ಬಂದಾಗ ಗೊತ್ತಾಯಿತು ನನಗೆ, ಇಲ್ಲೊಂದು ದೊಡ್ಡ ವ್ಯೂ ಇದೆ, ವ್ಯೂ ಪಾಯಿಂಟ್ ಥರ ಇದು ರಾಜಾ ಸೀಟ್ ಗಾರ್ಡನ್ ಅಂದರೆ. ಆ ವ್ಯೂ ಸಖತ್ತಾಗಿರುತ್ತೆ ಎಲ್ಲದಕ್ಕಿಂತ ಅಂತ. ಇದು ಬಂದ್ಬಿಟ್ಟು ಆನೆ ಎಷ್ಟೊತ್ತು ನಮಗೆ ಕಾಣಿಸ್ತಾ ಇತ್ತಲ್ಲ ಅಲ್ಲಿಂದ, ಅಷ್ಟು ದೊಡ್ಡ ಆನೆ ನೋಡಿ. ಆ ಆನೆ ಹತ್ರ ಹೋಗಿ ಫೋಟೋ ತಗೊಳ್ಳೋಣ ಬನ್ನಿ, ಆನೆ ಹತ್ರ ಹೋಗೋಣ, ನೋಡೋಣ ಆನೆ ಏನಾದರೂ ನಮ್ಮನ್ನು ಹೆದರಿಸ್ತಾ ಅಂತ. ಗುರು, ಇದು ಬಂದ್ಬಿಟ್ಟು ರಾಜಾ ಸೀಟ್ ಗಾರ್ಡನ್ನಲ್ಲಿರುವಂತಹ ಪ್ಲೇಯಿಂಗ್ ಝೋನ್ ನೋಡಿ. ರೇಟ್ ಬೋರ್ಡ್ನ ಹಾಕಿ ಬಿಟ್ಟಿದ್ದಾರೆ ಇಲ್ಲಿ, ಫ್ರೀ ಅಂತೂ ಅಲ್ಲ.